ಹಾಯ್ ವಿದ್ಯಾರ್ಥಿಗಳ, Encouraging Academy Vinod SHಗೆ ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳು, ನಾವು ಇವತ್ತು 5ನೇ ತರಗತಿ ಭಾಗ 2 ಅಧ್ಯಾಯ 4 ದಶಮಾಂಶ ಭಿನ್ನಾರಾಶಿಗಳು, ಅದರಲ್ಲಿದು 4ನೇ ವಿಡಿಯೋ. ಹಾಗಾದರೆ ವಿದ್ಯಾರ್ಥಿಗಳು, ಇವತ್ತು ಅಭ್ಯಾಸ 4.1ರಲ್ಲಿ ಮೊದಲನೇ ಪ್ರಶ್ನೆ, ಕೆಳಗಿನ ದಶಮಾಂಶಗಳನ್ನು ಓದಿ ಮತ್ತು ಪದಗಳಲ್ಲಿ ಬರೆಯಿರಿ. ಮೊದಲನೇ ಪ್ರಶ್ನೆ ಏನಂತ ಓದ್ತೀರಾ ವಿದ್ಯಾರ್ಥಿಗಳೇ? 0.5. ಹಾಗಾದರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರ್ತೀವಿ? 0.5. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರಿತೀವಿ ಪದಗಳಲ್ಲಿ? 0.5. ಹಾಗಾದ್ರೆ ವಿದ್ಯಾರ್ಥಿಗಳು, ಎರಡನೇದು ದಶಮಾಂಶ ಕೊಟ್ಟಿದ್ದಾರೆ. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಓದ್ತೀರಾ? 0.13. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಪದಗಳಲ್ಲಿ ಯಾವ ರೀತಿ ಬರೀಬೇಕು? 0.13. ಹಾಗಾದ್ರೆ ವಿದ್ಯಾರ್ಥಿಗಳು, ಮೂರನೇ ಪ್ರಶ್ನೆ ಕೊಟ್ಟಿದ್ದಾರೆ, ದಶಮಾಂಶ 1.7. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಓದಬೇಕು? 1.7. ಹಾಗಾದ್ರೆ ವಿದ್ಯಾರ್ಥಿಗಳನ್ನ ಪದಗಳಲ್ಲಿ ಯಾವ ರೀತಿ ಬರೀಬೇಕು? 1.7. ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು, ದಶಮಾಂಶ ಏನಂತ ಕೊಟ್ಟಿದ್ದಾರೆ ಓದೋಣ ವಿದ್ಯಾರ್ಥಿಗಳು? 5.21. ಹಾಗಾದ್ರೆ ವಿದ್ಯಾರ್ಥಿಗಳನ್ನ ಪದಗಳಲ್ಲಿ ಯಾವ ರೀತಿ ಬರಿತೀವಿ? 5.21. ಎರಡನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವುದನ್ನು ಸಂಖ್ಯೆಗಳಲ್ಲಿ ಬರೆಯಿರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಅದರಲ್ಲಿ ಮೊದಲನೇ ಪ್ರಶ್ನೆ 0.12. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಸಂಖ್ಯೆಯಲ್ಲಿ ಬರಿತೀವಿ? 0 ಇದೆ, 0 ಬರೆದ್ರಿ, ಬಿಂದು ಕೊಟ್ರಿ, 1 2 1 2 ಅಂತ ಬರೀಬೇಕು ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆ 6.8. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರಿತೀರಾ? 6 ಬಿಂದು ಇದೆ, ಬಿಂದು ಇಟ್ರಿ, 8 ಅಂತ ಬರಬೇಕು ವಿದ್ಯಾರ್ಥಿಗಳಲ್ಲಿ. ಮೂರನೇ ಪ್ರಶ್ನೆ 10.5. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರ್ತೀರಾ? 10 ಬಿಂದು ಇದೆ, ಬಿಂದು ಇಟ್ರಿ, 5 ಇದೆ, 5 ಅಂತ ಇಟ್ರಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಬರ್ದ್ರ 10.5. ನಾಲ್ಕನೇ ಪ್ರಶ್ನೆ 4.02. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರ್ತೀರಾ? 4 ಇದೆ, 4 ಅಂತ ಬರ್ದ್ರಿ, ಬಿಂದು ಇದೆ, ಬಿಂದು ಅಂತ ಬರ್ದ್ರಿ, 0 ಇದೆ, 0 ಅಂತ ಬರ್ದ್ರಿ, 2 ಇದೆ, 2 ಅಂತ ಬರ್ದ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಬರ್ದ್ರ 4.02. ಐದನೇ ಪ್ರಶ್ನೆ 6.84. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರಬೇಕು? 6 ಇದೆ, 6 ಅಂತ ಬರ್ದ್ರಿ, ಬಿಂದು ಇದೆ, ಬಿಂದು ಅಂತ ಬರ್ದ್ರಿ, 8 ಇದೆ, 8 ಅಂತ ಬರ್ದ್ರಿ, 4 ಇದೆ, 4 ಅಂತ ಬರ್ದ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಬರ್ದ್ರ 6.84. ಆರನೇ ಪ್ರಶ್ನೆ 108.06. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರಬೇಕು?
108, 108 ಬಿಂದು ಇದೆ, ಬಿಂದು ಅಂತ ಬರೆದ್ರಿ, 0 ಬರೆದ್ರಿ, 6 ಇದೆ, 6 ಅಂತ ಬರೆದ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ನಾವು ಸಂಖ್ಯೆಯಲ್ಲಿ ಬರಿಬೋದಾ? 108.06. ಮೂರನೇ ಪ್ರಶ್ನೆ, ಬಿಟ್ಟ ಜಾಗಗಳನ್ನು ತುಂಬಿರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮೊದಲನೇ ಪ್ರಶ್ನೆ 8 ಮಿಲಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳನ್ನ ಏನು ಮಾಡಬೇಕು ನಾವು? ಸೆಂಟಿಮೀಟರ್ನಲ್ಲಿ ಬರೆಯಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಯಾವ ರೀತಿ ಬರ್ತೀವಿ? ಹಾಗಾದ್ರೆ ವಿದ್ಯಾರ್ಥಿಗಳು 1 ಮಿಲಿಮೀಟರ್ ಅಂದರೆ ಎಷ್ಟು ಸೆಂಟಿಮೀಟರ್? 1 ಬಾಗಲೇ 10 ಸೆಂಟಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳೇ, 8 ಮಿಲಿಮೀಟರ್ ಅಂದರೆ ಎಂತ ಬರ್ತೀರಾ? 8 ಬಾಗಲೇ 10 ಸೆಂಟಿಮೀಟರ್ ಅಂದರೆ ಎಷ್ಟು ಬರ್ತೀರಾ ವಿದ್ಯಾರ್ಥಿಗಳೇ? 0.8 ಸೆಂಟಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳೇ, ಎರಡನೇದು 75 ಮಿಲಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದನ್ನು ಸೆಂಟಿಮೀಟರ್ಲ್ಲಿ ಬರಿಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರ್ತೀರಾ? 75 ಬಾಗಲೇ 10. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? 7.5 ಸೆಂಟಿಮೀಟರ್. ಮೂರನೇ ಪ್ರಶ್ನೆ 8 ಸೆಂಟಿಮೀಟರ್ 5 ಮಿಲಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಇದನ್ನ ಯಾವ ರೀತಿ ಬರ್ತೀರಾ? ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನು ಬರ್ತೀರಾ? 8 ಮತ್ತು 5ನೇ 10. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? 8.5. ಹಾಗಾದ್ರೆ ವಿದ್ಯಾರ್ಥಿಗಳೇ ಇಲ್ಲಿ ಏನಂತ ಬರ್ತೀರಾ? 8.5 ಸೆಂಟಿಮೀಟರ್. ನಾಲ್ಕನೇ ಪ್ರಶ್ನೆ 525 ಮಿಲಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಇದನ್ನ ಸೆಂಟಿಮೀಟರ್ಲಿ ಯಾವ ರೀತಿ ಬರೀಬೇಕು? 525 ಭಾಗಾಕಾರ 10. ಹಾಗಾದ್ರೆ ವಿದ್ಯಾರ್ಥಿಗಳು ಯಾವ ರೀತಿ ಬರ್ತೀರಾ? ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬರುತ್ತೆ? 525 ಬಗಲೇ 10 ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳು ನಾವೇನು ಮಾಡ್ತೀವಿ? ಒಂದು ಸಂಖ್ಯೆ ಬಿಟ್ಟು ಬಿಂದು ಇಡ್ತೀವಿ ವಿದ್ಯಾರ್ಥಿಗಳೇ, ಅಂದರೆ 52.5. ಹಾಗಾದ್ರೆ ವಿದ್ಯಾರ್ಥಿಗಳು 525 ಮಿಲಿಮೀಟರ್ ಏನಂತ ಬರ್ತೀವಿ ಉತ್ತರ? 52.5 ಸೆಂಟಿಮೀಟರ್. ನಾಲ್ಕನೇ ಪ್ರಶ್ನೆ, ಬಿಟ್ಟ ಜಾಗ ಭರ್ತಿ ಮಾಡಿರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮೊದಲನೇ ಪ್ರಶ್ನೆ 8 ಮಿಲಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡಬೇಕು ನಾವಿಲ್ಲಿ? 8 ಬಗಲೇ 100 ಮಾಡಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬರುತ್ತೆ? ಹಾಗಾದ್ರೆ ವಿದ್ಯಾರ್ಥಿಗಳೇ 10 ಅಂದರೆ ಒಂದು ಸಂಖ್ಯೆ ಬಿಟ್ಟು ಬಿಂದು ಇಡ್ತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡ್ತೀವಿ ಇಲ್ಲಿ? 8 0. ಹಾಗಾದ್ರೆ ವಿದ್ಯಾರ್ಥಿಗಳೇ ಮತ್ತೊಂದು 0 ಇದೆ, ಅದಕ್ಕೆ ಏನು ಮಾಡ್ತೀವಿ? ಬಿಂದು ಇಟ್ಟು 0 ಇಡ್ತೀವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ 8 ಬಗಲೇ 100 ಎಷ್ಟಾಗುತ್ತೆ? 0.08. ಹಾಗಾದ್ರೆ ವಿದ್ಯಾರ್ಥಿಗಳೇ 8 ಮಿಲಿಮೀಟರ್ ಇದ್ದಿದ್ದು ಎಷ್ಟಾಗುತ್ತೆ ಮೀಟರ್ನಲ್ಲಿ? 0.08. ಎರಡನೇ ಪ್ರಶ್ನೆ 72 ಸೆಂಟಿಮೀಟರ್ನ ಮೀಟರ್ನಲ್ಲಿ ಬರೀಬೇಕು ವಿದ್ಯಾರ್ಥಿಗಳೇ. 72 ಬಾಗಲೇ 100. ಹಾಗಾದ್ರೆ ವಿದ್ಯಾರ್ಥಿಗಳು ಇದನ್ನ ಯಾವ ರೀತಿ ಬರ್ತೀರಾ? 0.72. ಯಾಕಂದರೆ 100 ಇದೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಬರುತ್ತೆ? 0.72. ಹಾಗಾದ್ರೆ ವಿದ್ಯಾರ್ಥಿಗಳೇ 72 ಸೆಂಟಿಮೀಟರ್ನ ಮೀಟರ್ನಲ್ಲಿ ಯಾವ ರೀತಿ ಬರ್ತೀರಾ? 0.72.
ಮೂರನೇ ಪ್ರಶ್ನೆ, 375 ಸೆಂಟಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ನಾವು ಇದನ್ನ ಏನು ಮಾಡಬೇಕು? ಮೀಟರ್ನಲ್ಲಿ ಬರೀಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ 375 ಬಾಗಲೇ 100. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನಿದೆ? ಎರಡು ಸಂಖ್ಯೆಗಳಿವೆ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಎರಡು ಸಂಖ್ಯೆಗಳು ಬಿಟ್ಟು ನಾವು ಬಿಂದು ಇಡಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡ್ತೀರಾ? 5 7.3. ಹಾಗಾದರೆ ವಿದ್ಯಾರ್ಥಿಗಳು 375 ಸೆಂಟಿಮೀಟರ್ ಏನಂತ ಬರ್ತೀರಾ? 3.75 ಮೀಟರ್. ನಾಲ್ಕನೇ ಪ್ರಶ್ನೆ, 4 ಮೀಟರ್ 80 ಸೆಂಟಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಮೀಟರ್ನಲ್ಲಿ ಬರೀಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ ಏನಂತ ಬರೀತೀರಾ? 4 ಹೆಂಗಿದ್ದಂಗೆ ಇಟ್ರಿ, 4 80 ಬಾಗಲೇ 100. ಹಾಗಾದ್ರೆ ವಿದ್ಯಾರ್ಥಿಗಳು ಯಾವ ರೀತಿ ಬರ್ತೀರಾ? 4 ಹೆಂಗಿದ್ದಂಗೆ ಇಟ್ರಿ, ಬಿಂದು ಇಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ 8 0 2 0 ಇದಾವೆ. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ 8 0 ಅಂತ ಬರೆದ್ರಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ 4 ಮೀಟರ್ 80 ಸೆಂಟಿಮೀಟರ್ ಎಷ್ಟು ಬಂತು? 4.80 ಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳೇ ಐದನೇ ಪ್ರಶ್ನೆ, 15 ಮೀಟರ್ 6 ಸೆಂಟಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಇದನ್ನ ಯಾವ ರೀತಿ ಬರ್ತೀರಾ? 15 6 ಬಾಗಲೇ 100. ಹಾಗಾದ್ರೆ ವಿದ್ಯಾರ್ಥಿಗಳು ಇದನ್ನ ಯಾವ ರೀತಿ ಬರ್ತೀರಾ? 15 ಅಂತ ಬರ್ದ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡ್ತೀರಾ? ಇಲ್ಲಿ 2 0 ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ 6 ಒಂದೇ ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳು ನಾವು ಮೊದಲು ಏನು ಮಾಡಬೇಕು? 6 ಅಂತ ಬರ್ಕೋಬೇಕು. 1 0 ಇದೆ, ಇಲ್ಲಿ 0 ಇಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡಬೇಕು? ಬಿಂದು ಇಡಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? 15.06. ಹಾಗಾದ್ರೆ ವಿದ್ಯಾರ್ಥಿಗಳ 15 ಮೀಟರ್ 6 ಸೆಂಟಿಮೀಟರ್ ಏನಂತ ಬರ್ತೀರಾ? 15.06 ಮೀಟರ್. ಐದನೇ ಪ್ರಶ್ನೆ, ದಶಮಾಂಶ ಭಿನ್ನರಾಶಿಗಳಲ್ಲಿ ಬರೆಯಿರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ ಮೊದಲನೇ ಪ್ರಶ್ನೆ, 75 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳು ನಾವೇನು ಮಾಡಬೇಕು? 75 ಪೈಸೆಗಳನ್ನ ದಶಮಾಂಶ ಭಿನ್ನರಾಶಿಗಳಲ್ಲಿ ಬರೆಯಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? 75 ಬಾಗಲೇ 100. ಹಾಗಾದ್ರೆ ವಿದ್ಯಾರ್ಥಿಗಳು 75 ಬಾಗಲೇ 100 ಯಾವ ರೀತಿ ಬರ್ತೀರಾ? ಇಲ್ಲಿ 2 0 ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳೇ ಏನಾಯ್ತದು? 75 ಆಯ್ತು, ಬಿಂದು ಇಟ್ಟು ಇಲ್ಲಿ 0 ಬರ್ತೀರಾ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳ ಉತ್ತರ ಎಷ್ಟು ಬಂತು? 0.75 ರೂಪಾಯಿ. ಎರಡನೇ ಪ್ರಶ್ನೆ, 10 ರೂಪಾಯಿಗಳು ಮತ್ತು 25 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳೇ 10 ಮತ್ತೇನು ಮಾಡ್ತೀರಾ? 25 ಬಾಗಲೇ 100. ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟು ಬರುತ್ತೆ? 10 5 ಅಂತ ಬರ್ದ್ರಿ, 2 ಅಂತ ಬರ್ದ್ರಿ, ಬಿಂದು ಇಟ್ರಿ. 10 ರೂಪಾಯಿಗಳು ಮತ್ತು 25 ಪೈಸೆಗಳು ರೂಪಾಯಿಲಿ ಯಾವ ರೀತಿ ಬರ್ತೀರಾ? 10.25. ಮೂರನೇ ಪ್ರಶ್ನೆ, 870 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳು ಇದನ್ನ ಯಾವ ರೀತಿ ಬರ್ತೀರಾ? 870 ಬಾಗಲೇ 100. ಹಾಗಾದ್ರೆ ವಿದ್ಯಾರ್ಥಿಗಳು ಯಾವ ರೀತಿ ಬರ್ತೀರಾ? 8.70. ಯಾಕಂದ್ರೆ ವಿದ್ಯಾರ್ಥಿಗಳು ಇಲ್ಲಿ 2 0 ಇದಾವೆ. ಹಾಗಾದ್ರೆ ವಿದ್ಯಾರ್ಥಿಗಳು 2 ಸಂಖ್ಯೆಗಳನ್ನ ಬಿಟ್ಟು ಬಿಂದು ಇಡ್ತೀವಿ ವಿದ್ಯಾರ್ಥಿಗಳು. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? 8.70. ಹಾಗಾದ್ರೆ ವಿದ್ಯಾರ್ಥಿಗಳು 870 ಪೈಸೆಗಳು ಏನಂತ ಬರ್ತಾರ ರೂಪಾಯಿಯಲ್ಲಿ? 8.70. ನಾಲ್ಕನೇ ಪ್ರಶ್ನೆ, 782 ರೂಪಾಯಿಗಳು ಮತ್ತು 10 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳೇ ಏನಂತ ಬರ್ತಾರೆ? 782 10 ಬಾಗಲೇ 100. ಹಾಗಾದ್ರೆ ವಿದ್ಯಾರ್ಥಿಗಳು ಇದನ್ನ ಯಾವ ರೀತಿ ಬರ್ತೀರಾ? ಇಲ್ಲಿ ಎರಡು ಸೊನ್ನೆಗಳಿವೆ. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡ್ತೀರಾ? 0 1.782. 782 ರೂಪಾಯಿಗಳು ಮತ್ತು 10 ಪೈಸೆಗಳನ್ನ ರೂಪಾಯಿಗಳಲ್ಲಿ ಯಾವ ರೀತಿ ಬರ್ತೀವಿ ವಿದ್ಯಾರ್ಥಿಗಳೇ? 782.10. ಐದನೇ ಪ್ರಶ್ನೆ, 2050 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳು ನಾವೇನು ಮಾಡಬೇಕು? ಇದನ್ನ ರೂಪಾಯಿಗಳಲ್ಲಿ ಬರೀಬೇಕು ವಿದ್ಯಾರ್ಥಿಗಳು. 2050 ಬಾಗಲೇ 100. ಹಾಗಾದ್ರೆ ವಿದ್ಯಾರ್ಥಿಗಳು ಯಾವ ರೀತಿ ಬರ್ತೀವಿ? ವಿದ್ಯಾರ್ಥಿಗಳ ಛೇದದಲ್ಲಿ ಎರಡು ಸೊನ್ನೆಗಳಿವೆ. ಹಾಗಾದ್ರೆ ವಿದ್ಯಾರ್ಥಿಗಳು ನಾವೇನು ಮಾಡಬೇಕು? ಎರಡು ಅಂಕಿಗಳನ್ನ ಬಿಟ್ಟು ಬಿಂದು ಇಡಬೇಕು ವಿದ್ಯಾರ್ಥಿಗಳೇ. 0 5. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡ್ತೀರಾ? ಇಲ್ಲಿ ಬಿಂದು ಇಟ್ಟು 02 ಅಂತ ಬರ್ತೀರಾ ವಿದ್ಯಾರ್ಥಿಗಳೇ. 2050 ಪೈಸೆಗಳನ್ನ ರೂಪಾಯಿಗಳಲ್ಲಿ ಯಾವ ರೀತಿ ಬರ್ತೀರಾ? 20.50. ಹಾಗಾದರೆ ವಿದ್ಯಾರ್ಥಿಗಳು, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.